ಈಗ ನನ್ನ ವಿಡ್ರಾಲ್ ಹಿಂದೆ ಯಾವ ಕಾಣದ ಕೈಗಳು ಇಲ್ಲ, ಯಾವ ಯಾರ ಕಾರಣಕ್ಕಾಗಿ ನಾನು ಸರಿದಿದ್ದೇನೆ ಅನ್ನುವಂಥದ್ದನ್ನು ಹೇಳಿದ ಮೇಲೆ ನಿಮ್ಗೆ ಆ ಪ್ರಶ್ನೆ ಉದ್ಭವ ಆಗಬಾರ್ದಾಗಿತ್ತು.
ಈಗ ಈಗ ಸ್ವಾಮೀಜಿ ಯಾಕೆ ಪ್ರಶ್ನೆ
ಈಗ ನಾನು ಯಾಕೆ ತಕ್ಕೊಂಡಿನಿ ಹಿಂದಕ್ಕೆ ಅನ್ನುವಂಥದ್ದನ್ನು ಡಿಕ್ಲೇರ್ ಮಾಡಿದ ಮೇಲೆ ಮತ್ತೊಂದು ಪ್ರಶ್ನೆ ಬರುವ ಅವಶ್ಯಕತೆ ಇಲ್ಲ.
ಅಲ್ಲ, ಮಧ್ಯದಲ್ಲೇ ಮಧ್ಯದಲ್ಲೇ ಶಸ್ತ್ರತ್ಯಾಗ ಮಾಡಿರೋದಕ್ಕೆ ಇದು ಈ
ಸ್ವಾಮೀಜಿ ಈಗ ನಾವ್ ನಾವ್ ಕೇಳ್ತಾ ಇರೋದು ಅಲ್ಲಲ್ಲ,
ಆ ಆ
ಪ್ರಶ್ನೆಗಳು ಬರ್ ಮಧ್ಯದಲ್ಲಿಯೇ ಶಸ್ತ್ರತ್ಯಾಗ ಮಾಡಿರೋದಕ್ಕೆ ಈ ಪ್ರಶ್ನೆಗಳು ಬರ್ತಾ ಇದೆ.
ಎಲ್ಲ ಕೈಗಳು ಕಾಣ್ತಾ ಇದಾವೆ ಇಲ್ಲಿ.
ಮಧ್ಯದಲ್ಲಿ ಶಸ್ತ್ರತ್ಯಾಗವನ್ನು ಮಾಡಿಲ್ಲ. ಧರ್ಮಯುದ್ಧದಲ್ಲಿ ಸದಾಕಾಲ ಮುಂದುವರಿತೀನಿ ಅಂತಂದಮೇಲೆ ಶಸ್ತ್ರ ತಳಗಿಟ್ಟೇ ಇಲ್ಲ ನಾನು. ನನ್ನ ಹೋರಾಟ ಮೊದಲಿನಿಂದ ಏನೈತಲ್ಲ ಅದನ್ನು ಸದಾಕಾಲ ಮುಂದುವರಿಸಿಕೊಂಡಿರ್ತೀನಿ.
ಈಗ
ನಾನೀಗ ಧರ್ಮಯುದ್ಧವನ್ನು ನಿಲ್ಲಿಸಿದ್ದೇನೆ ಅಂತಂದ್ರೆ ಶಸ್ತ್ರವನ್ನು ತಳಗಿಟ್ಟಂಗಾಯ್ತು. ನಾನು ಯಾವುದನ್ನು ಘೋಷಣೆ ಮಾಡಿದ್ದೇನೆ ಅದನ್ನು ಬಿಟ್ಟಿದ್ದೇನೆ ಅಂತಂದ್ರೆ ಶಸ್ತ್ರ ತಳಗಿಟ್ಟಂಗಾಯ್ತು.
ಅದ ಅದನ್ನ ಅದನ್ನ ರಿಪೀಟ್ ಹೇಳತ್ತೀರಿ ಸ್ವಾಮೀಜಿ, ನೀವು ಅದನ್ನ ಹೇಳ್ತಾ ಇದೀರಿ.
ಅಜರ್ ಲಾಸ್ಟ್ ಕ್ವಶನ್.
ಈಗ ಎಲ್ಲ ಎಲ್ಲ ಕೈಗಳು ಇಲ್ಲಿ ಕಾಣ್ತಾ ಇದಾವೆ ನಿಮ್ ಜೊತೆಗೆ.
ಮತ್ತು ನೀವು ಅದನ್ನೇ ಕೇಳ್ತಾ ಇದ್ದೀರಿ. ನೀವು ಕೇಳಿದ್ದನ್ನು ಕೇಳಿದ್ರೆ ಅಲ್ಲ ಪ್ರಶಾಂತ್, ನೀವು ಕೇಳಿದ್ದನ್ನು ಕೇಳಿದ್ರೆ ಒಂದು ನಿಮಿಷ ಒಂದು ನಿಮಿಷ ನೀವು ಕೇಳಿದ್ದನ್ನು ಕೇಳಿದ್ರೆ ನಾ ಹೇಳಿದ್ದನ್ನು ಹೇಳ್ಬೇಕಾಗತ್ತೆ.
ಅಲ್ಲ, ನಿಮ್ಮ ಹಿಂದೆ ಸರ್ ಸ್ವಾಮೀಜಿ ಸ್ವಾಮೀಜಿ ನಾನ್ ನಾನು ನಾವು ಅದನ್ನ ಕೇಳ್ತಾ ನಾವ್ ಹೇಳ್ತಾ ಇರೋದು ನಿಮ್ ಹಿಂದೆ ಕಾಣದ ಕೈಗಳಲ್ಲ, ಎಲ್ಲ ಕಾಣೋ ಕೈಗಳ ಇದಾವೆ ಇಲ್ಲಿ.
ಹ್ಞೂ
ನೀವು ಕಾಂಗ್ರೆಸ್ ಮುಖಂಡರ ಮನೆಯಲ್ಲಿದ್ದೀರಿ, ಕಾಂಗ್ರೆಸ್ನ ಸಚಿವರು ಸರ್ ಅವೆಲ್ಲ ಮುಗಿಸ್ತೇನೆ ನಾನು ನಾನು ಮುಗಿಸ್ತೇನೆ.
ನಮ್ಮ ಹಿಂದೆ ಕೈನು ನಮ್ಮ ಹಾಂ
ಎಲ್ಲ ಕೈಗಳು ನಿಮ್ ಜೊತೆಗಿರೋದು ಕಾಣ್ತಾ ಇದೆ.
ಹ್ಞೂ
ಅದನ್ನ ನೀವು ಅಧಿಕೃತವಾಗಿ ನಾ ಕೈ ಹಿಂದಿದ್ದೀನಿ ಅಂತ ನೀವ್ ಯಾಕೆ ಹೇಳ್ತಾ ಇಲ್ಲ ಅನ್ನುವಂಥದ್ದು ಪ್ರಶ್ನೆ. ಯಾಕಂದ್ರೆ ನೀವು ಸ್ವಾಮೀಜಿಗಳ ಆದೇಶದ ಮೇರೆಗೆ ನಾನು ಹಿಂದ್ ತಗೊಳ್ತಾ ಇದ್ದೇನೆ ಅಂದಾಗ ನಿಮ್ ಪಕ್ಕದಲ್ಲಿ ಸ್ವಾಮೀಜಿಗಳು ಇರ್ಬೇಕಾಗಿತ್ತು. ಆದ್ರೆ ಕೈ ಮುಖಂಡರು ಎಲ್ಲ ಇರೋದ್ರಿಂದ ನಿಮ್ ಹಿಂದೆ ಕೈನೇ ಇದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಅದನ್ನ ಸ್ಪಷ್ಟಪಡಿಸಿ ಅಂತ ಕೇಳ್ತಾ ಇದ್ದೀವಿ.
ನಮ್ಮ ಹಿಂದೆ ಕೈನೂ ಇಲ್ಲ, ಕಮಲಾನೂ ಇಲ್ಲ, ನಮ್ಮದೇ ಆಗಿರ್ತಕ್ಕಂಥ ಸಿದ್ಧಾಂತಗಳು ನಮ್ಮ ಹಿಂದದಾವ.
ಅಜರ ಸರ್, ಈಗ ಸಿದ್ಧಾಂತಗಳಿದ್ರ ರಾತ್ರಿ ಹೊತ್ತು ಬಿಜೆಪಿ ನಾಯಕರ ಜೊತೆಗೆ ಮೀಟಿಂಗ್ ಮಾಡ್ತಿದ್ದಿಲ್ಲ, ಹಗಲಿ ಹೊತ್ತು ಕಾಂಗ್ರೆಸ್ ನಾಯಕರ ಜೊತೆಗೆ ಮೀಟಿಂಗ್
ಯಾವ ಸಿದ್ಧಾಂತ ಅದು? ಸಿದ್ಧಾಂತ ಯಾವುದು?
ಅಲ್ರಿ, ಹಗಲು ಸಿಗ್ಲಾರ್ದಕ್ಕೆ ರಾತ್ರಿ ಬಂದಾರ ಅವರು.
ಮಾಡ್ತಿದ್ದಿಲ್ಲ.
ನಾ ಹೇಳಾಕತ್ತಿದ್ದು, ನಾ ಹಗಲು ಸಿಗ್ಲಾರ್ದೆ, ಹಗಲು ನನಗೂ ಸಮಯ ಸಿಕ್ಕಿಲ್ಲ, ಅವ್ರಿಗೂ ಸಮಯ ಸಿಕ್ಕಿಲ್ಲ, ಹಗಲು ಸಿಗ್ಲಾರ್ದಕ್ಕೆ ರಾತ್ರಿ ಬಂದಾರ.
ಒಂದೂವರೆ ಎರಡು ಗಂಟೆ ಮಟ ಬಿಜೆಪಿ ನಾಯಕರ ಜೊತೆಗೆ ಮೀಟಿಂಗ್ ಮಾಡ್ತೀರಿ ಸ್ವಾಮೀಜಿ ಅಂತ. ಅಜರ
ಈಗ ಎರಡೂ ಪಕ್ಷದವ್ರು ಬಂದಾರ. ಈಗ ಎರಡೂ ಪಕ್ಷದವ್ರು ರಾತ್ರಿನೇ ಬಂದು ಮಾತಾಡ್ಯಾರ. ಯಾಕಂದ್ರೆ ನಾ ಸಿಕ್ಕಿದ್ದ ಅವ್ರಿಗೆ ರಾತ್ರಿ ಸಿಕ್ಕಿನಿ, ನಾ ಯಾವಾಗ ಸಿಕ್ಕಿನ ಅವಾಗ ಮಾತಾಡ್ಬೇಕಲ್ಲ ಅವರು.
ಈಗ ರಾಜ್ಯಸಭಾ ಸದಸ್ಯರನ್ನಾಗಿ
ಆ ಆ
ರಾತ್ರಿ ಕೇಳತ್ತ.
ರಾತ್ರಿ ಕೈ ಸಿಕ್ತು, ರಾತ್ರಿ ರಾತ್ರಿ ಕಮಲ ಸಿಕ್ತು.
ಅಲ್ಲ, ನಿಮಗ ನಿಮಗೆ ಹಗಲು ಯಾರು ಕಂಡಾರಲ್ಲ ಅವ್ರು ಅಷ್ಟ. ಒಂದು ಹಿತದೃಷ್ಟಿಯಿಂದ ನಾನು ಹೋರಾಟ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಭವಿಷ್ಯದೊಳಗೆ ಏನೇನು ಬರ್ತಾವ ಅವನ್ನೆಲ್ಲ ನಾನು ಸ್ವೀಕಾರ ಮಾಡಲೇಬೇಕು. ಏನು ಬರ್ತೈತಿ ಬರಲಿ, ಅದನ್ನೆಲ್ಲ ನಾನು ಸ್ವೀಕಾರ ಮಾಡ್ತೀನಿ. ಬೇಕಾದ ಬರಲಿ, ಅದನ್ನು ಸ್ವೀಕಾರ ಮಾಡ್ತೀನಿ. ನನ್ನ ಧರ್ಮಯುದ್ಧವನ್ನು ನಾನು ಮುಂದುವರಿಸ್ತೀನಿ.